Welcome ನನ್ನ ಎಲ್ಲ ವೀಕ್ಷಕರಿಗೂ ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಚಾನಲ್ ಚಾನಲ್ನ ಹೆಸರು ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಯೂಟ್ಯೂಬ್ಗೆ ಹೋಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಒಂದು ಸ್ನೇಹಿತರ ಅಥವಾ ನಿಮ್ಮ ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ವಾಹನದ ನಾಲ್ಕು ಭಾಗಗಳ ನಾಲ್ಕು ಫೋಟೋಗಳು ಅದು ಕ್ಲಿಯರ್ ಆಗಿರಲಿ, ವಾಹನ ಸಂಪೂರ್ಣವಾಗಿ ಕಾಣ್ತಾ ಇರಲಿ ಫೋಟೋದಲ್ಲಿ. ಅರ್ಧ ಫೋಟೋಗಳು ಕಟ್ಟಾದ ಫೋಟೋಗಳನ್ನು ಕಳಿಸಬೇಡಿ ಸ್ನೇಹಿತರೆ. ವಾಹನದ ಮಾಹಿತಿ ಅಂದರೆ ವಾಹನದ ಮಾಡಲು, ಎಚ್ ಪಿ, ವಾಹನದ ಹೆಸರು, ಹಾಗೆ ವಾಹನದ ಓನರು, ಹಾಗೆ ಡಾಕ್ಯುಮೆಂಟೇಷನ್ ಯಾವ ಕಂಡೀಷನಲ್ಲಿದೆ, ಇನ್ಶೂರೆನ್ಸ್ ಫಿಲ್ ಆಗಿದೆಯಾ ಅಥವಾ ಸಿ ಸಿ ಬಗ್ಗೆ ಏನಾದರೂ ನೀವೇ ಮಾಡಿಕೊಡ್ತೀರಾ, ಅಥವಾ ಒಂದು ಲೊಕೇಶನ್ ಲೊಕೇಶನ್ ಹೇಳುವಾಗ ಜಿಲ್ಲೆ, ತಾಲೂಕು, ಊರು ಸಂಪೂರ್ಣವಾಗಿ ಹೇಳಿ ಸ್ನೇಹಿತರೆ. ಕೇವಲ ಜಿಲ್ಲೆ ಹೇಳೋದು, ತಾಲೂಕು ಹೇಳೋದು ಮಾಡಬೇಡಿ. ಈ ಮಾಲೀಕರು ಕೂಡ ವಾಹನ ಮಾರಾಟಗಾರರು ಒಂದು ಮಾಡೆಲ್ನ ಮಾಹಿತಿ ಹೇಳಿಲ್ಲ, ಎಚ್ ಪಿ ಮಾಹಿತಿ ಹೇಳಿಲ್ಲ ಸ್ನೇಹಿತರೆ. ಆ ಟೈಟಲಲ್ಲಿ ಅವ್ರ ನಂಬರ್ ಇರುತ್ತೆ, ನೇರವಾಗಿ ಕೇಳಿ. ಅರ್ಜುನ್ ಮಹೀಂದ್ರ ಎನ್ನುವ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ ಸ್ನೇಹಿತರೆ ಇಂದಿನ ವಾಹನ. ಇದರ ಒಂದು ಲೊಕೇಶನ್ ನೋಡೋದಾದರೆ ಒಂದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಮಾರಾಟ ಇದೆ. ಎಚ್ ಆರ್ ರಿಜಿಸ್ಟ್ರೇಷನ್ ಹೊಂದಿರುವ ಒಂದು ಟ್ರ್ಯಾಕ್ಟರ್ ಇದಾಗಿದೆ. ಥರ್ಡ್ ಓನರ್ ಇಂಜಿನ್ ಇದಾಗಿದೆ, ಒಂದು ಟ್ರ್ಯಾಕ್ಟರ್ ಆಗಿದೆ. ತೆಗೆದುಕೊಳ್ಳೋರು ಫೋರ್ತ್ ಓನರ್ ಆಗುತ್ತಾರೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಹುಡ್ಡ ಮತ್ತು ಬಂಪರ್ ರೆಡಿ ಇರುವ ಗಾಡಿ ಇದೆ. ಇದರ ಒಂದು ಗಾಡಿ ಏನಾದರೂ ಯಾರಿಗಾದರೂ ಓಕೆ ಆದರೆ ನೇರವಾಗಿ ಹೋಗಿ ಕರೆ ಮಾಡಿ ಮಾತನಾಡಿ ಸ್ನೇಹಿತರೆ. ಯಾವುದೇ ರೀತಿ ಗೂಗಲ್ ಪೇ, ಫೋನ್ಪೇ ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಸ್ನೇಹಿತರೆ. ನೇರವಾಗಿ ಹೋಗಿ ಖುದ್ದಾಗಿ ಒಂದು ಸಾರಿ ಪರೀಕ್ಷೆ ಮಾಡಿ ಒಂದು ಕೊಂಡುಕೊಳ್ಳಿ ಸ್ನೇಹಿತರೆ. ನೋಡಿ, ಟೈರ್ ನೋಡೋದಾದರೆ ಒಂದು ಫಿಫ್ಟಿ ಪರ್ಸೆಂಟ್ ಇದೆ, ಓಕೆ ಇದೆ. ಯಾವುದೇ ರೀತಿ ಒಂದು ಮೇಂಟೆನೆನ್ಸ್ ಇಲ್ಲದ ಗಾಡಿ ಇದಾಗಿದೆ ಸ್ನೇಹಿತರೆ. ಯಾರಾದರೂ ಅರ್ಜುನ್ ಮಹೀಂದ್ರ ಗಾಡಿಯನ್ನು ನೋಡ್ತಾ ಇದ್ದರೆ ಒಂದು ಒಳ್ಳೆಯ ಅವಕಾಶ. ಆದಷ್ಟು ನಮ್ಮ ವಿಡಿಯೋಗಳನ್ನ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಗ್ರೂಪಲ್ಲಿ, ವಾಟ್ಸಪ್ಪು ಹಾಗೆ ಫೇಸ್ಬುಕ್ ಪೇಜ್ಗಳಲ್ಲಿ ಜಾಸ್ತಿ ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ರಿಲೇಟಿವ್ಸ್ಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಸ್ನೇಹಿತರೆ. ಸಪೋರ್ಟ್ ಮಾಡಿ. ಮುಂದೆ ಬರುವ ಕಡಿಮೆ ಬಜೆಟಲ್ಲಿರುವ ವಾಹನಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು. ಕೊನೆಯದಾಗಿ ಸ್ನೇಹಿತರೆ, ಒಂದು ಬೆಲೆ ನೋಡುವುದಾದರೆ ಬೆಲೆ ಕೂಡ ತುಂಬಾ ಕಡಿಮೆ ಇದೆ. ಒಂದು ಒಳ್ಳೆಯ ಗಾಡಿಯಾಗಿದೆ. ಮಾಡೆಲ್ ಏನಾದರೂ ಹೇಳಿದ್ದರೆ ಒಂದು ಒಂದು ಬೆಲೆಯ ಬಗ್ಗೆ ನಿರ್ಧಾರ ಮಾಡಬಹುದಿತ್ತು. ವಾಹನ ವಾಹನದ ಒಂದು ಮಾಡೆಲ್ನ ಮಾಹಿತಿಯನ್ನು ಒಂದು ಮಾಲೀಕರು ನಮ್ಮ ಹತ್ರ ಹಂಚಿಕೊಂಡಿಲ್ಲ, ಶೇರ್ ಮಾಡಿಲ್ಲ ಸ್ನೇಹಿತರೆ. ನೋಡಿ, ನಮ್ಮ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ಯಾವ ರೀತಿ ಸಬ್ಸ್ಕ್ರೈಬ್ ಮಾಡಬೇಕು, ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಆದಾಗೆ ಮುಂದೆ ಬರುವ ಕಡಿಮೆ ಬಜೆಟ್ ಇಲ್ಲರುವ ವಾಹನಗಳ ಮಾಹಿತಿಯನ್ನು ಪಡೆಯಬಹುದು ಸ್ನೇಹಿತರೆ. ಕೊನೆಯದಾಗಿ ಒಂದು ಬೆಲೆ ನೋಡೋಣ. ಐದು ಲಕ್ಷದ ಐವತ್ತು ಸಾವಿರ ಹೇಳಿದ್ದಾರೆ. ಅದು ಏನು ಫೈನಲ್ ಅಲ್ಲ, ಅದರಲ್ಲೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಟೈಟಲ್ ವಿಭಾಗದಲ್ಲಿ ನಂಬರ್ ಕೊಟ್ಟಿರೋದ್ರಿಂದ ನೇರವಾಗಿ ಕರೆ ಮಾಡಿ ಮಾತನಾಡಿ ಸ್ನೇಹಿತರೆ. ಯಾವುದೇ ರೀತಿ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಆನ್ಲೈನ್ ಪೇಮೆಂಟನ್ನು ಮಾಡೋಕ್ಕೆ ಹೋಗಬೇಡಿ. ನಮ್ಮ ಚಾನಲ್ನು ಸಪೋರ್ಟ್ ಮಾಡಿ, like ಮಾಡಿ, ಶೇರ್ ಮಾಡಿ. Thank you.